Hi hello welcome back to Ammu Crazy Thoughts YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ದಿನ ಗೋರಂಟಿ ಸೊಪ್ಪನ್ನು ಬಳಸ್ತೇನೆ ಒಂದು ನಿಂಬೆಹಣ್ಣಿನಿಂದ ಮೆಹಂದಿ ಹಾಕಿಕೊಳ್ಳುವುದು ಹೇಗೆ ಅಂತ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತೇನೆ. ಇನ್ಸ್ಟೆಂಟಾಗಿ ಮೆಹಂದಿನ ಹಾಕಿಕೊಳ್ಬೋದು, ತುಂಬಾ ಕೆಂಪಾಗಿ ಬರುತ್ತೆ. ಬನ್ನಿ ಇನ್ಸ್ಟೆಂಟಾಗಿ ಈ ನಿಂಬೆಹಣ್ಣಿನಿಂದ ಮೆಹಂದಿನ ಯಾವ ರೀತಿ ಹಾಕೋದು ಅಂತ ನೋಡೋಣ. ಮೊದಲಿಗೆ ನಾನಿಲ್ಲಿ ಚೆನ್ನಾಗಿ ರೀತಿ ಹಣ್ಣಾಗಿರುವಂತಹ ಒಂದು ನಿಂಬೆಹಣ್ಣನ್ನು ತಗೊಂಡಿದ್ದೇನೆ. ಹಣ್ಣಾಗಿರುವಂತಹ ನಿಂಬೆಹಣ್ಣನ್ನು ಈ ರೀತಿ ಕಟ್ ಮಾಡ್ಕೊಳ್ತೇನೆ. ನಾನಿಲ್ಲಿ ಒಂದು ಅರ್ಧ ಭಾಗದಷ್ಟು ಮಾತ್ರ ಬಳಸ್ತಾ ಇದ್ದೇನೆ. ಒಂದು ಬಟ್ಲಿಗೆ ಈ ನಿಂಬೆಹಣ್ಣನ್ನು ಈ ರೀತಿ ರಸನ ಹಿಂಡ್ಕೊಳ್ತಾ ಇದ್ದೇನೆ. ಅರ್ಧದಷ್ಟು ನಿಂಬೆಹಣ್ಣಿನ ರಸ ಸಾಕಾಗುತ್ತೆ. ಹಾಗಾಗಿ ಅರ್ಧದಷ್ಟು ನಿಂಬೆಹಣ್ಣಿನ ರಸನ ಒಂದು ಬಟ್ಲಿಗೆ ಸೇರಿಸಿ ಈ ರೀತಿ ಬೀಜ ಎಲ್ಲ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೇನೆ. ನಂತರ ಇದಕ್ಕೆ ರೆಡ್ ಕಲರ್ ಇರುವಂತಹ ಕುಂಕುಮನ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ನೋಡ್ಬೋದು, ಅರ್ಧ ಟೀ ಸ್ಪೂನ್ ಆಗೋಷ್ಟು ಈ ಕುಂಕುಮನ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಕುಂಕುಮದಲ್ಲಿನೂ ಕಲರ್ ಡಬಲ್ ಕಲರ್ ಬರುತ್ತೆ. ನಾನಿಲ್ಲಿ ರೆಡ್ ಕಲರ್ ಇರುವಂತಹ ಕುಂಕುಮನ ಬಳಸ್ತಾ ಇದ್ದೇನೆ. ಒಂದು ಅರ್ಧ ಟೀ ಸ್ಪೂನ್ ಆಗುವಷ್ಟು ಕುಂಕುಮನ ಚೆನ್ನಾಗಿ ಬೆರೆಸಿ ಈಗ ಇದನ್ನು ಕೈಗೆ ಯಾವ ರೀತಿ ಇಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೇನೆ. ನಾನಿಲ್ಲಿ ಕೈನ ಸಹಾಯದಿಂದಲೇ ತುಂಬಾ ಸಿಂಪಲ್ ಆದಂತಹ ಡಿಸೈನ್ನ ಕೈ ಮೇಲೆ ಹಾಕಿ ತೋರಿಸ್ತಾ ಇದ್ದೇನೆ. ನೋಡ್ಬೋದು, ಈ ರೀತಿ ಬೆರಳಿನ ಸಹಾಯದಿಂದಲೇ ನಾವು ಈ ರೀತಿಯಾಗಿ ಮೆಹಂದಿನ ಹಾಕಿಕೊಳ್ಬೋದು. ಬೆರಳಿಗೂ ಸಹ ನಾನು ಈ ರೀತಿ ಹಚ್ತಾ ಇದ್ದೇನೆ. ನೀವು ಯಾವ ರೀತಿ ಡಿಸೈನ್ ಬೇಕೋ ಆ ರೀತಿ ಇದನ್ನು ಬಿಡಿಸ್ಕೊಳ್ಬೋದು ಕೈ ಮೇಲೆ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನ್ನ ಆನ್ ಮಾಡ್ಕೊಳ್ಳಿ. ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನೋಡ್ಬೋದು, ಈಗ ಕೈನ ಟರ್ನ್ ಮಾಡಿ ಹಿಂದೆ ಕೈಗೂ ನಾನು ಈ ರೀತಿ ಬೆರಳಿಗೂ ಸಹ ಈ ಮೆಹಂದಿನ ಹಚ್ಕೊಳ್ತಾ ಇದ್ದೇನೆ. ತುಂಬಾ ಸಿಂಪಲ್ ಆದಂತಹ ಡಿಸೈನು. ಇದೇ ರೀತಿಯಾಗಿ ಎಲ್ಲ ಬೆರಳಿಗೂ ಸಹ ನಾನಿಲ್ಲಿ ಹಚ್ತೇನೆ. ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಆದರೂ ಒಣಗಲಿಕ್ಕೆ ಬಿಡಬೇಕಾಗುತ್ತೆ. ಮನೆಗೆ ಏನಾದರೂ ಫಂಕ್ಷನ್ ಇದ್ದಾಗ, ಮಕ್ಕಳಿಗೆ ಸ್ಕೂಲಲ್ಲಿ ಏನಾದರೂ ಫಂಕ್ಷನ್ ಇದ್ದಾಗ ಈ ರೀತಿ ನಾವು ಇನ್ಸ್ಟೆಂಟಾಗಿ ಮೆಹಂದಿನ ಹಾಕಿಕೊಳ್ಬೋದು. ನೋಡ್ಬೋದು, ಕೈಗೆ ಬೆರಳಿಗೆಲ್ಲ ಹಚ್ಚಿದ್ದಾಯಿತು. ಇದನ್ನು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಣಗಲಿಕ್ಕೆ ಬಿಡ್ತೇನೆ.
ಎಷ್ಟು ಕೆಂಪಗೆ ಕಾಣ್ತಾ ಇದೆ ಅಂತ ನೋಡ್ಬೋದು. ಕೈ ನೋಡ್ಬೋದು, ಕೈ ಫುಲ್ ಒಣಗಿದೆ. ನಾನಿಲ್ಲಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ಒಣಗಿರೋದ್ರಿಂದ ನಾನಿಲ್ಲಿ ತೊಳಿತಾ ಇದ್ದೇನೆ. ನೋಡ್ಬೋದು ಯಾವ ಕಲರ್ ಬಂದಿದೆ ಅಂತ. ನೋಡ್ಬೋದು ಫ್ರೆಂಡ್ಸ್, ನಾನಿಲ್ಲಿ ಹತ್ತು ನಿಮಿಷ ಬಿಟ್ಟಿದ್ದೆ ಅಷ್ಟೇ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ. ಇನ್ನೂ ಒಂದು ಇಪ್ಪತ್ತು ನಿಮಿಷ ಬಿಟ್ಟು ಅಂದರೆ ಇನ್ನೂ ಕೆಂಪಗಾಗುತ್ತೆ. ನಾನಿಲ್ಲಿ ಮೆಹಂದಿ ಬಳಿಬೇಕಾದ್ರೇ ನನ್ನ ಕೈ ನೋಡ್ಬೋದು ಎಷ್ಟು ಕಲರ್ ಬಂದಿದೆ ಅಂತ. ಇನ್ನೊಂದು ಇಪ್ಪತ್ತು ನಿಮಿಷ ಅಥವಾ ಒಂದು ಅರ್ಧ ಗಂಟೆ ಆದರೂ ಬಿಟ್ವಿ ಅಂದರೆ ಅಲ್ಲಿ ಇನ್ನೂ ಕೆಂಪಗಾಗುತ್ತೆ. ನೋಡಿದ್ರಲ್ಲ, ಗೋರಂಟಿ ಸೊಪ್ಪಿನ ಅವಶ್ಯಕತೆ ಇಲ್ಲದೇ ಒಂದು ನಿಂಬೆಹಣ್ಣಿನಿಂದ ಕೆಂಪಾದಂತಹ ಮೆಹಂದಿ ಹಾಕಿಕೊಳ್ಳುವಂತಹ ವಿಧಾನನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೇನೆ. ಇಷ್ಟ ಆದಲ್ಲಿ ಈ ವಿಡಿಯೋಗೊಂದು ಲೈಕ್ ಮಾಡಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆ ಈ ವಿಡಿಯೋನ ಶೇರ್ ಮಾಡಿ. Thanks for all.